So welcome back to another video. Bigg Boss ಕಡೆಯಿಂದ ಮತ್ತೊಂದು ಪ್ರೊಮೋ ಬಂದಿದೆ. ವಾರದ ಕತೆ ಕಿಚ್ಚನ ಜೊತೆ ಫಸ್ಟ್ ಪ್ರೊಮೋ ಬಂದಿದೆ ಇವಾಗ. ಸರಿ ತಪ್ಪು ನಿರ್ಧಾರದಲ್ಲಿ ಕಿಚ್ಚನ ವಿಶ್ಲೇಷಣೆ. ಬದುಕು ನಿರ್ಧಾರದ ಮೇಲೆ ನಿರ್ಧಾರ ಆಗುವಂಥದ್ದು ಅಂತ ಹೇಳ್ತಾರಲ್ಲ, ಹೌದು, ಅದಂತೂ ನಿಜ. ಯಾಕಂತಂದರೆ ನಾವೇನೇ ಸರಿ ತಪ್ಪುಗಳನ್ನು ತಗೋತಾ ಇದ್ದೀವಿ ಅಂತಂದರೆ ಆ ನಮ್ಮ ಸರಿ ತಪ್ಪುಗಳು ನಮ್ಮ ಮುಂದಿನ ಬದುಕಿಗೆ ಒಂದು ಹಾದಿಯಾಗುತ್ತೆ ಅನ್ನೋದಂತೂ ನಿಜ. ಸೊ ನೀವೇನಾದರೂ ತಪ್ಪು ನಿರ್ಧಾರ ತೊಗೊಂಡ್ರೆ ಅದು ತಪ್ಪಾಗಿ ಹೋಗುತ್ತೆ. ಒಂದು ವೇಳೆ ನೀವು ಸರಿ ನಿರ್ಧಾರ ತೊಗೊಂಡ್ರೆ ಅದು ಸರಿಯಾಗೇ ಹೋಗುತ್ತೆ. ಸೊ ನಾವು ಈ ಜೀವನದಲ್ಲಿ ನಿರ್ಧಾರ ತಗೋಬೇಕಾದ್ರೆ ತುಂಬ ಯೋಚನೆ ಮಾಡಿ ನಿರ್ಧಾರ ತಗೋಬೇಕಾಗುತ್ತೆ. ಸರಿ ತಪ್ಪುಗಳ ನಡುವೆ ನಾವು ಗುದ್ದಾಡಿ ಒಂದು ಸರಿಯಾದ ನಿರ್ಧಾರ ತಗೋಬೇಕಾಗುತ್ತೆ. ಇಲ್ಲಿ ಚೈತ್ರ ಅವರು ಸ್ವಾರ್ಥಿ ಆಗೋದೇನು ತಪ್ಪಲ್ಲ ಅಂತ ಹೇಳಿದ್ದಾರೆ. ಸೊ ಅವ್ರು ನಿರ್ಧಾರ ತಗೊಂಡಿದ್ದು ಏನೋ ಒಂದು ವೇನಲ್ಲಿ ಅವ್ರಿಗೆ ಅದು ಸರಿ ಅನ್ಸಿರ್ಬೋದು. ಬಟ್ ಅವ್ರು ಹೊರಗಡೆ ಬಂದು ಅದನ್ನು ಕನ್ವೆ ಮಾಡೋ ರೀತಿ ಐತಲ್ಲ, ಅವರು ಸರಿಯಾಗಿ ಅದನ್ನು ಕನ್ವೆ ಮಾಡಲಿಲ್ಲ. ಹೇಳಬೇಕು ಅಂತಂದರೆ, ಇಲ್ಲ ನಾನು ಡೈರೆಕ್ಟ್ ನಾಮಿನೇಟ್ ಆಗ್ತೀನಿ ಆ ಥರ ಒಂದು ವರ್ಡ್ಗಳನ್ನ ಯೂಸ್ ಮಾಡಿ ಅದನ್ನು ಕರೆಕ್ಟಾಗಿ ನಾವು ಹೇಳಿಲ್ಲ. ಸೊ ಅವ್ರಿಗೆ ಅನ್ಸಿರ್ಬೋದು ಅದು ನಾನು ಮಾಡ್ತಾ ಇರೋದು ತಪ್ಪಾಗಿದೆ ಏನೋ ಅಂತ, ಅಥವಾ ನಾನು ಮಾಡೋದು ಇನ್ನೊಬ್ರಿಗೆ ಹರ್ಟ್ ಆಗುತ್ತೆ ಏನೋ ಡೈರೆಕ್ಟಾಗಿ ಹೇಳಿದರೆ ಅಂತ ಅನಿಸಿದೆ ಅನಿಸುತ್ತೆ. ಒಂದು ಆಸೆ ಅನ್ನೋದು ಇದೆಯಲ್ಲ ಮನುಷ್ಯನಿಗೆ, ಆ ಆಸೆ ಮೇಲೆ ಎಲ್ಲರೂ ವ್ಯಾಮೋಹ ಹುಟ್ಟೋದಂತೂ ಸಹಜ. ಆಮೇಲೆ ಇಲ್ಲಿ ಬಿಗ್ ಬಾಸ್ ಹೋದ್ಮೇಲೆ ವಿಲನ್ ಅವ್ರು ಬಂದಮೇಲೆ ಅವರು ತುಂಬ ತಲೆಗೆ ತುಂಬಿಟ್ಟಿದ್ದಾರೆ ಚೈತ್ರ ಅವ್ರಿಗೆ. ಆಟ ಆಡಿದ ನೀನು, ಕ್ಯಾಪ್ಟನ್ ಆಗಿದ್ದ ಅವರು, ಆಮೇಲೆ ಬಿಗ್ ಬಾಸ್ ಕ್ಯಾಪ್ಟನ್ಸಿ ರೂಮ್ ನಿನಗೆ ಬಿಟ್ಕೊಡ್ತೀವಿ, ನಿನಗೆ ಕೊಡ್ತೀವಿ ಅಂತೆಲ್ಲ ತುಂಬಿದ್ರು ತಲೆಗೆ. ಸೊ ಅದು ಎಷ್ಟರ ಮಟ್ಟಿಗೆ ಅವ್ರ ತಲೆಗೆ ತೊಗೊಂಡ್ರು ಅಂತ ನಿಮಗೆ ಗೊತ್ತಾಯ್ತು. ಅವ್ರ ನಿರ್ಧಾರದಿಂದ ಇಮ್ಯುನಿಟಿ ಸಿಗುತ್ತೆ. ಮತ್ತು ಅವ್ರು ಏನೂ ಆಟ ಆಡಿಲ್ಲ, ಸುಮ್ಮನೆ ಕ್ಯಾಪ್ಟನ್ ಆಗಿದ್ದಾರೆ ಅಂತ ಹೇಳಿದಾಗ ಸೊ ಇವಾಗ ಯಾರಿಗಾದ್ರೂ ಆಸೆ ಆಗೋದು ಸಹಜ. ಬಟ್ ಆ ಆಸೆ ಆಗಿದ್ದನ್ನು ನೀವು ತಪ್ಪು ನಿರ್ಧಾರ ತೊಗೊಂಡ್ರಿ ಅಂತ ನಿಮಗೆ ಅನಿಸಿದೆ. ಯಾಕಂದರೆ ನಿಮಗೆ ಅದು ಕರೆಕ್ಟಾಗಿ ಹೊರಗಡೆ ಬಂದಾಗ ಉತ್ತರ ಕೊಡೋದಕ್ಕಾಗಿಲ್ಲ. ಸೊ ನಾವು ತಗೊಂಡೋ ನಿರ್ಧಾರದಿಂದ ನಾವು ಸರಿನೂ ಅನಿಸ್ಬೋದು, ನಾವು ತಪ್ಪು ಅನಿಸ್ಬೋದು, ಆ ಟೈಮಲ್ಲಿ ಸ್ವಾರ್ಥಿನೂ ಅನಿಸ್ಬೋದು, ಏನಪ್ಪ ಇವ್ರು ಇನ್ನೊಬ್ಬರಿಂದ ಕಿತ್ಕೊಂಡ್ರು ಅಂತಲೂ ಅನಿಸ್ಬೋದು. ಬಟ್ ಸ್ಪಂದನನ ಕಂಪೇರ್ ಮಾಡಿದರೆ ಚೈತ್ರ ಅವರು ಚೆನ್ನಾಗಿ ಆಡಿದ್ದಾರೆ. ಹೇಳ್ಬೇಕು ಅಂತಂದರೆ ಚೈತ್ರ ಅವರು ಯೂಸ್ ಮಾಡಿರೋ ಸ್ಟ್ರಾಟಜಿ ಆಗಿರ್ಬೋದು, ತುಂಬ ಚೆನ್ನಾಗಿ ಆಡಿದ್ದಾರೆ ಆ ವೀಕಲ್ಲಿ. ಹೇಳ್ಬೇಕಂದ್ರೆ ಓಕೆ, ಅವ್ರು ಕ್ಯಾಪ್ಟನ್ ಆಗಿದ್ರು ಒಳ್ಳೇದೇ. ಬಟ್ ಈ ವಿಷಯ ಬಗ್ಗೆ ಸುದೀಪ್ ಸರ್ ಅವರು ಏನು ಹೇಳ್ತಾರೆ ನೋಡೋಣ. ಆಮೇಲೆ ಇಲ್ಲಿ ರಾಶಿಕಾ ಅವರು ರಘು ಅವ್ರನ್ನ ಮತ್ತು ಧನುಷ್ ಅವ್ರನ್ನ ಕ್ಯಾಪ್ಟನ್ಸಿ ಟಾಸ್ಕಿಂದ ಹೊರಗಿಡ್ತಾರೆ. ಯಾಕಂದ್ರೆ ಈಗ ಆಲ್ರೆಡಿ ಅವ್ರು ಕ್ಯಾಪ್ಟನ್ ಆಗಿದ್ದಾರೆ, ಅವ್ರಿಗೆ ಬೇರೆಯವ್ರಿಗೆ ಇನ್ನೊಂದು ಚಾನ್ಸ್ ಕೊಡೋಣ ಅಂತ. ಸೊ ಅಲ್ಲಿ ಚೈತ್ರ ಅವ್ರ ನಿರ್ಧಾರದಿಂದ ಅವ್ರು ಕ್ಯಾಪ್ಟನ್ ಆಗ್ತಾರೆ, ಬಟ್ ರಾಶಿಕಾ ಅವ್ರ ನಿರ್ಧಾರದಿಂದ ಇಬ್ಬರು ಕ್ಯಾಪ್ಟನ್ಸಿಯಿಂದ ಔಟ್ ಆಗ್ತಾರೆ. ಆಮೇಲೆ ಆ ನಿರ್ಧಾರ ತಗೊಂಡವ್ರು ಯಾರು? ರಾಶಿಕಾ ಶೆಟ್ಟಿ. ಅವ್ರು ಹೊರಗೆ ಹೋಗಿದ್ದಾರೆ ಯಾರು? ರಘು ಮತ್ತು ಧನುಷ್. ಆಮೇಲೆ ಇಲ್ಲಿ ರಾಶಿಕಾ ಅವರು ನಿಜ ಆಗಬೇಕಂದ್ರೆ ಟಾಸ್ಕ್ ಕ್ವೀನ್. ಎಷ್ಟೋ ಸಲ ಎಫರ್ಟ್ ಹಾಕಿ ಎಷ್ಟೋ ಸಲ ಒಬ್ಬೊಬ್ಬರು ಅವ್ರು ಆಕಿನ ಹೊರಗಿಟ್ಟಿದ್ದಾರೆ. ಆಟದಿಂದ ಹೊರಗಿಟ್ಟು ಅವ್ರಿಗೆ ಕ್ಯಾಪ್ಟನ್ಸಿಗೆ ಹೋಗೋಕ್ಕಾಗಿಲ್ಲ ಎಷ್ಟೋ ಸಲ. ಆಮೇಲೆ ಎಷ್ಟೋ ಸರಿ ಎಷ್ಟು ಎಫರ್ಟ್ ಹಾಕಿ ಗೇಮ್ ಗೆದ್ದರೂ ಕೂಡ ಅವ್ರು ಕ್ಯಾಪ್ಟನ್ ಆಗೋ ಚಾನ್ಸ್ ಸಿಗಲಿಲ್ಲ. ಸಮ್ ಟೈಮ್ ನನಗೆ ಅನಿಸಿದ್ದು, ಓ ಮೈ ಗಾಡ್, ಎಷ್ಟು ಅನ್ಲಕ್ಕಿ ಇದ್ದಾಳೆ ಈ ಹುಡುಗಿ, ಎಷ್ಟು ಎಫರ್ಟ್ ಹಾಕ್ತಾಳೆ ಅಂತ ಅನಿಸಿದ್ದು ಉಂಟು. ಬಟ್ ಆ ಎಫರ್ಟಿಗೆ ಈ ಸಲ ಏನೋ ಕ್ಯಾಪ್ಟನ್ ಆದರೂ ಅದು ಒಳ್ಳೆಯದು. ಬಟ್ ನಮಗೆ ಆ ಅವಕಾಶ ಬೇಕು ಅಂತ ಹೇಳಿ ಯಾರೋ ಡಿಸರ್ವಿಂಗ್ ಕ್ಯಾಂಡಿಡೇಟ್ನ ಅವರು ಹೊರಗಡೆ ಇಟ್ಟಿದ್ದಾರಲ್ವ, ಅದು ಮೇ ಬಿ ಬೇಡವಾಗಿತ್ತು ಅಂತ ನನಗನ್ಸುತ್ತೆ. ಆಮೇಲೆ ಇಲ್ಲಿ ರಘು ಅವ್ರನ್ನ ಹೊರಗಿಟ್ಟಾಗ ರಘು ಅವ್ರು ಅಷ್ಟು ರಿಯಾಕ್ಟ್ ಮಾಡಲಿಲ್ಲ. ಬಟ್ ಧನುಷ್ ಅವರು ರಿಯಾಕ್ಟ್ ಮಾಡಿದರು. ನೀನು ನಾನು 100 ಸಲ ಕ್ಯಾಪ್ಟನ್ ಆಗ್ಬೋದು, ಓಕೆನಾ, ಬಟ್ ನೀ ಆ ರೀಸನ್ ಕೊಟ್ಟು ನನಗೆ ಹೊರಗಿಟ್ಟಿಯಲ್ಲ, ನನಗೆ ಅದು ಅನಿಸಿಲ್ಲ ಅಂತ ಅವ್ರು ನೇರವಾಗಿ ಹೇಳ್ತಾರೆ. ಸೊ ಇವರಿಬ್ಬರು ಚೆನ್ನಾಗಿ ಆಡ್ತಾರೆ, ಚೆನ್ನಾಗಿ ಆಡಿದ್ದಾರೆ. ಕ್ಯಾಪ್ಟನ್ಸಿ ಟಾಸ್ಕ್ ಹೇಗಿರುತ್ತೆ ಅಂತ ಇವ್ರಿಗೊಂದು ಐಡಿಯಾನೂ ಇರುತ್ತೆ. ಆಮೇಲೆ ಇವರು ತುಂಬ ಟಫ್ ಕಂಟೆಸ್ಟೆಂಟು ಅಂತ ಅವ್ರಿಗೆ ಒಂದು ರೀಸನ್ ಕೊಟ್ಟಿದ್ರೆ ಏನೋ ಓಕೆಪ್ಪ ಹೌದು, ಆಕೆ ಕೊಟ್ಟಿರೋ ರೀಸನ್ಗಳಲ್ಲಿ ಓಕೆ ಸರಿ ಇದೆ ಅಂತ ಅನ್ಬೋದಾಗಿತ್ತು. ಬಟ್ ಅವ್ರು ಕ್ಯಾಪ್ಟನ್ ಆಗಿದ್ದಾರೆ, ಅದಕ್ಕೆ ನಾನು ಅವ್ರನ್ನ ಹೊರಗಿಡ್ತೀನಿ ಅನ್ನೋದು ನನಗೂ ಸರಿ ಅನಿಸಿಲ್ಲ. ಬಟ್ ಸೇಫ್ ಮೂವ್ ಅವ್ರದ್ದು, ಸೇಫ್ ಮೂವ್ ಆಗಿದ್ದಾರೆ.
ಸೊ ಬಟ್ ಸಮ್ ಟೈಮ್ ಅವ್ರು ಏನನ್ಸುತ್ತೆ, ರಾಶಿಕಾ ಶೆಟ್ಟಿ ಅವರು ಮಾಡಿದ ಒಳ್ಳೆ ಕೆಲಸನೇ ಅಂತ ಅನಿಸುತ್ತೆ, ಸೇಫ್ ಮೂವ್ ಅಂತೀನಿ. ಯಾಕಂದರೆ ಅವ್ರ ಆಟಕ್ಕೆ ತೊಂದರೆ ಆಗದೇ ಇರೋ ಥರ ನೋಡ್ಕೊಂಡಿದ್ದಾರೆ. ಸೊ ಇಲ್ಲಿ ಗಿಲ್ಲಿ ಅವರು ಅಳಿಸಿ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಹೋಗ್ಬೇಕು ಅನ್ಕೊಂಡಿದ್ದು. ಇಲ್ಲಿ ಏನಾಗುತ್ತೆ ಅಂತಂದರೆ, ನಿನ್ನೆ ಕನ್ವರ್ಸೇಷನಲ್ಲಿ ಒಂದು ಮಾತು ಬರುತ್ತೆ, ಗಿಲ್ಲಿ ನನ್ನನ್ನು ಅಳಿಸಿ ನೀ ಕ್ಯಾಪ್ಟನ್ ಆಗಬೇಕು ಅನ್ಕೊಂಡಿದ್ದಲ್ಲ ಅಂತ ಹೇಳಿ. ಗಿಲ್ಲಿ ಅವ್ರು ಹೇಳಬೇಕಾಗಿತ್ತು, ನಾನು ಕಾವ್ಯನ ಅಳಿಸಿ ಕ್ಯಾಪ್ಟನ್ಸಿಗೆ ಹೋಗಬಾರ್ದಿತ್ತು, ಹೋಗಲ್ಲ ಅಂತ. ಬಟ್ ಇಲ್ಲಿ ಅಶ್ವಿನಿ ಅವರು ಕೂಡ ಇದ್ದಿದ್ರು. ತಂದೊಂದೇ ಆಗಿತ್ತಂದರೆ ಅವ್ರ ಸ್ವಾರ್ಥದಲ್ಲಿ ಹಿಂಸರಿಬೇಕಾಗಿತ್ತು. ಬಟ್ ಅಶ್ವಿನಿ ಗೌಡ ಅವರು ಇದ್ದಿದ್ದರಿಂದ ಅವರು ಒಪ್ಕೊಂಡ್ರೇನೋ ಅಂತ ನನಗನ್ಸುತ್ತೆ. ಬಟ್ ಇಲ್ಲಿ 10 ಸೆಕೆಂಡ್ ಕೌಂಟ್ ಮಾಡಬೇಕಾದ್ರೆ ಗಿಲ್ಲಿ ಅವರು ಎಕ್ಸೆಪ್ಟ್ ಮಾಡೋದಕ್ಕೆ ರೆಡಿ ಇದ್ದಿದ್ದಿಲ್ಲ. ಹೇಳಬೇಕು ಅಂತಂದರೆ ಬೇರೆ ಬೇಜಾರಲ್ಲಿ ಇದ್ಕೊಂಡೆ ಎಕ್ಸೆಪ್ಟ್ ಮಾಡಿದಂಗೆ ಅನಿಸ್ತು. ಬಟ್ ಇಲ್ಲಿ ಆಟ ಅಂತ ಬಂದಾಗ ಸೆಲೆಕ್ಟ್ ಮಾಡೋದ್ರಲ್ಲೂ ಅರ್ಥ ಇದೆ, ಬೇಡ ಅನ್ನೋದ್ರಲ್ಲೂ ಅರ್ಥ ಇದೆ. ಈಗ ಒಂದು ವೇಳೆ ಅವ್ರನ್ನ ಸೆಲೆಕ್ಟ್ ಮಾಡಲಿಲ್ಲ ಅಂತಿದ್ರೆ ಅವ್ರು ಕ್ಯಾಪ್ಟನ್ಸಿ ಟಾಸ್ಕಿಂದ ಹೊರಗೆ ಬೀಳ್ತಾರೆ. ಅವ್ರು ಅಷ್ಟೇ ಅಲ್ಲದೆ ಅಶ್ವಿನಿ ಗೌಡ ಕೂಡ ಹೊರಗೆ ಬೀಳ್ತಿದ್ರು. ಈ ಮಾತು ರಗಡ್ ಸಲ ಅಶ್ವಿನಿ ಗೌಡ ಅವ್ರು ಬಿಡ್ತಿದ್ರು ಅಂತ ತಿಳ್ಕೊಂತೀಯ ಗಿಲ್ಲಿಗೆ? ನೆವರ್, ಬಿಡ್ತಾನೇ ಇದ್ದಿದ್ದಿಲ್ಲ. ಸೊ ಇಲ್ಲಿ ನನಗೆ ಗಿಲ್ಲಿ ನಿರ್ಧಾರ ತಪ್ಪು ಅಂತ ಯಾವತ್ತೂ ಅನ್ಸಿಲ್ಲ. ಯಾಕಂದರೆ ಎಲ್ಲರೂ ಆಟ ಆಡಕ್ಕೆ ಬಂದಿದ್ದಾರೆ, ಅವರು ಆಟ ಆಡಕ್ಕೆ ಬಂದಿದ್ದಾರೆ. ಅದೇನೋ ಚಾನ್ಸ್ ಕಾವ್ಯ ಅವ್ರು ಕೊಟ್ಟಿದ್ರು ತೊಗೊಂತಾನೆ ಇದ್ರು ಅಂತ ನನಗನ್ಸುತ್ತೆ. ಯಾಕಂದರೆ ಇಲ್ಲಿ ಎಲ್ಲರೂ ಕಪ್ ಗೆಲ್ಲಕ್ಕೆ ಬಂದಿದ್ದಾರೆ. ಹೌದು, ಇವ್ರು ನನ್ನ ಬೆಸ್ಟ್ ಫ್ರೆಂಡು, ನನಗೆ ಬೇಡ ಕಪ್ಪು, ಅವ್ರಿಗೆ ಕೊಟ್ಟು ನಾನು ಮನೆಗೆ ಹೋಗ್ತೀನಿ ಅಂತ ಯಾರೂ ಕುಂತಿಲ್ಲ. ಸೊ ನನ್ನ ಪ್ರಕಾರ ಅವ್ರು ಮಾಡಿದ್ದು ಸರಿನೇ ಅಂತ ಅನಿಸ್ತದೆ. ಬಟ್ ನಮ್ಮವರು ಅಂತ ಬಂದಾಗ ಬಿಟ್ಕೊಡ್ಬೇಕು ಆಗುತ್ತೆ ಅಂತ ಒಮ್ಮೆ ಅನಿಸುತ್ತೆ ಬೇರೆಯವರ ಪರ್ಸ್ಪೆಕ್ಟಿವ್ ಪ್ರಕಾರ ಹೋದರೆ. ಬಟ್ ಇವತ್ತು ಕಿಚ್ಚ ಸುದೀಪ್ ಸರ್ ಹತ್ರ ಗಿಲ್ಲಿ ಅವ್ರು ಏನಂತಾರೆ ನೋಡಬೇಕು. ಸೊ ಇಲ್ಲಿ ಸರಿ ನಿರ್ಧಾರಗಳು ಯಾವುವು, ಸರಿ ಇಲ್ಲದೇ ಇರುವಂಥ ನಿರ್ಧಾರಗಳು ಯಾವುವು ಅಂತ. ಸೊ ನನ್ನ ಪ್ರಕಾರ ಇಲ್ಲಿ ಯಾವುದು ಸರಿ ಇಲ್ಲ ಅಂತ ನನಗೂ ಅನಿಸಿಲ್ಲ. ಯಾಕಂದರೆ ಕೆಲವೊಮ್ಮೆ ಸ್ವಾರ್ಥದಿಂದ ಹೋದ್ರೇ ನಾವು ಗೆಲ್ಲೋಕ್ಕಾಗೋದು, ಸ್ವಾರ್ಥ ಇಲ್ಲದ ಜೀವನನೇ ಇಲ್ಲ. ಸೊ ಒಳ್ಳೇದು ಕೆಟ್ಟದ್ದು ಬೇಕು, ಬೇಡ ಅಂತ ನಾನು ಯಾವತ್ತೂ ಹೇಳೋದಿಲ್ಲ. ಎಲ್ಲವೂ ಬೇಕು, ಅದರ ನಡುವೆ ನಮ್ಮ ಗೆಲುವು ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಆಮೇಲೆ ಇಲ್ಲಿ ಸರ್ ಹತ್ರ ಏನೇನು ಟಾಪಿಕ್ ಹೋಗುತ್ತೆ, ಹೇಗೆ ಹೋಗುತ್ತೆ ಅಂತ ಪೂರ್ತಿ ಎಪಿಸೋಡ್ ನೋಡಿದ ಮೇಲೇ ಗೊತ್ತಾಗೋದು ಹೇಗೆ ಹ್ಯಾಂಡಲ್ ಮಾಡ್ತಾರೆ ಅಂತ. ಓಕೆ ಗೈಸ್, ಸಿಗೋಣ ಮತ್ತೊಂದು ವೀಡಿಯೋನಲ್ಲಿ.